ಮುಂಗಾರು ಮಳೆಯೇ, ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮುಗಿಲ ಸಾಲೆ, ಧರೆಯ ಕೊರಳ ಪ್ರೇಮದ ಮಾಲೆ, ಸುರಿವ ಒಲುಮೆಯ ಜಡಿ ಮಳೆಗೆ ಪ್ರೀತಿ ಮೂಡಿದೆ.
ನಮಗೆ ಸ್ವಾತಂತ್ರ್ಯ ಬೇಕು ಅಂತ ಕೇಳಿದ್ದಕ್ಕೆ ನೇಣು ಹಾಕ್ತಾ ಇದ್ದಾರೆ. ಇಲ್ಲಿ ಒಂದು ಇಡೀ ಊರಿನ ಗ್ರಾಮ, ಊರು ಗ್ರಾಮ ಎರಡು ಒಂದೇ. ಇಡೀ
ಏಸೂರು ಕೊಟ್ಟರು ಈಸೂರು ಬಿಡೆವು.
ಕೊಟ್ಟರು ಈಸೂರ ಕೊಡವು.
ಈಸೂರು ಬಿಡೆವು.
ಅಲ್ಲಿ ಒಬ್ರು ಬ್ರಿಟಿಷ್ನವ್ರನ್ನ ಈಸೂರು ಗ್ರಾಮದ ಒಳಗೆ ಬಿಡ್ತಾ ಇರ್ಲಿಲ್ಲ ಅಂತೆ ಅವರು. ಯಾರೊಬ್ರು ಕೂಡ ಈಸೂರು ಗ್ರಾಮದೊಳಗೆ ಅವರಿಗೆ ಪ್ರವೇಶ ಇರ್ಲಿಲ್ಲ ಅಂತೆ. ಪ್ರವೇಶವನ್ನ ಸಂಪೂರ್ಣವಾಗಿ ನಿರ್ಬಂಧಿಸಿದ್ರಂತೆ. ಬ್ರಿಟಿಷ್ನವರು ಅಥವಾ ಅಧಿಕಾರಿಗಳು ಈಸೂರು ಒಳಗೆ ಹೋಗ್ಬೇಕಂದ್ರೆ ಹೆದರ್ತಾ ಇದ್ರಂತೆ. ಚಿನ್ನ, ಅಲ್ಲಿ ನೋಡು, ಅದೇನ್ ಸೀನ್ ಹೇಳು? ಸಾಯಿಸೋದು ಅನ್ಬಾರ್ದು, ನೇಣು ಹಾಕ್ತಾ ಇದ್ದಾರೆ, ಹ್ಯಾಂಗ್ ಮಾಡ್ತಾ ಇದ್ದಾರೆ, ಏನಕ್ಕೆ ಹೇಳು? ತಪ್ಪು ಮಾಡಿದಕ್ಕಲ್ಲ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಕೊಡಿ ಅಂತ ಹೋರಾಡಿದ್ದಕ್ಕೆ, ನಮಗೆ ಸ್ವಾತಂತ್ರ್ಯ ಬೇಕು ಅಂತ ಕೇಳಿದ್ದಕ್ಕೆ ನೇಣು ಹಾಕ್ತಾ ಇದ್ದಾರೆ. ಅದು ನಾಯಿ ನೋಡಲಿ, ನಾಯಿ ಪಾಪ ತನ್ನ ಓನರ್ನ, ಮಾಲೀಕನ್ನ ಸಾಯಿಸ್ತಾ ಇದ್ದಾರಂತ ಅಳ್ತಾ ಇದೆ ಅದು, ನೋಡು.
ಇದು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಅಂಜನಾಪುರದಲ್ಲಿರುವ ಕುಮದ್ವತಿ ಡ್ಯಾಮ್, ಕುಮದ್ವತಿ ನದಿ ಅದಕ್ಕೆ ಕಟ್ಟಲಾಗಿರುವ ಡ್ಯಾಮ್, ಅದರ ದಂಡೆ ಮೇಲೆ ಈ ಒಂದು ಪಾರ್ಕನ್ನು ನಿರ್ಮಿಸಿದ್ದಾರೆ. ಈ ಪಾರ್ಕ್ ಭಾರತದ ಸ್ವಾತಂತ್ರ್ಯ ಚಳುವಳಿಯನ್ನು ಪ್ರತಿಬಿಂಬಿಸುತ್ತೆ. ಅದರಲ್ಲೂ ವಿಶೇಷವಾಗಿ ಈಸೂರು ಚಳುವಳಿಯನ್ನು ಪ್ರತಿಬಿಂಬಿಸುತ್ತೆ.
ಯಾಕೆ ಇದನ್ನ ಇಲ್ಲಿ ಮಾಡಿದ್ದಾರೆ ಅಂದ್ರೆ, ಈಸೂರು ಅನ್ನೋ ಒಂದು ಗ್ರಾಮ ಇರೋದು ಶಿಕಾರಿಪುರ ತಾಲೂಕಲ್ಲಿ. ಇಲ್ಲಿಂದ ಒಂದು 5-6 ಕಿಲೋಮೀಟರ್ ಇರಬಹುದು ಒಳಗಡೆಯಿಂದ ಹೋದ್ರೆ. ಕಟ್ರೂಟ್ ಇದೆ. ಮತ್ತೆ ಕೆರೆ ಬಗ್ಗೆ ನಾನು ಆಮೇಲೆ ಹೇಳ್ತೀನಿ.
ಮೇ ಬಿ ತುಂಬಾ ದಿನ ಆಗಿರ್ಬೇಕು ಮಾಡೋದಕ್ಕೆ ಸ್ಟ್ಯಾಚುಸ್.
ಅಲ್ಲಿ ನೋಡು, ಕೋಲಾಟ ಆಡ್ತಾ ಇದ್ದಾರೆ, ಕೋಲಾಟ ಆಡ್ತಾ. ಇಲ್ಲಿ ನೋಡ್ಬೋದು, ನಾನು ಒಂದು ಸೈಡ್ ಮಾತ್ರ ನಿಂತಿದ್ದೀನಿ. ಸ್ವಾತಂತ್ರ್ಯ ಚಳುವಳಿ ಅಂತ ಬಂದ್ರೆ ಇಂಥ ಜಾತಿ ವರ್ಗ, ಈ ಕೆಲಸ ಮಾಡೋರು ಈ ಜಾತಿಯವರು ಅಂತ ಭೇದ ಭಾವ ಇಲ್ಲ. ಎಲ್ಲರೂ ದೇಶಕ್ಕೋಸ್ಕರ ಹೋರಾಡಿದಂತಾರೆ. ಅದನ್ನ ನಾವಿಲ್ಲಿ ನೋಡ್ಬೋದು. ಕುಂಬಾರರಿಂದ ಹಿಡಿದು, ಚಪ್ಪಲಿ ಹೊಲಿಯೋರಿಂದ ಹಿಡಿದು, ಬೇಸಾಯ ವ್ಯವಸಾಯಗಾರರು ಎಲ್ಲರೂ, ಪ್ರತಿಯೊಬ್ರು ಕೂಡ ಹೋರಾಟ ಮಾಡಿದ್ದಾರೆ. ಅದ್ರದ್ದು ಚಿತ್ರಣ ಇಲ್ಲಿ ಕಾಣ್ತಾ ಇದೆ. ಎತ್ತಿನ ಗಾಡಿಗಳು, ಎತ್ತು, ಹಿಂದೂ ಮುಸ್ಲಿಮ್ಸ್ ಎಲ್ಲ, ಹಿಂದೂ ಮುಸ್ಲಿಮ್ಸ್ ಎಲ್ಲ. ಒಂದು ಸ್ವಾತಂತ್ರ್ಯ ಚಳುವಳಿ ಮಾಡ್ಲಿಕ್ಕೆ ಹೊರಟ್ರೆ ಹೇಗಿರುತ್ತೆ ಅದ್ರದ್ದು ಚಿತ್ರಣ. ಅಲ್ಲಿ ಹತ್ರ ಹೋಗಂಗಿಲ್ಲ, ಹೋಗಂಗಿದ್ರೆ ನಾನು ತುಂಬಾ ಹತ್ರ ಹೋಗಿ ತೋರಿಸ್ತಾ ಇದ್ದೆ. ಇಡೀ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿರ್ಲಿಲ್ಲ, ಹೋರಾಟ ಮಾಡ್ತಾ ಇದ್ರು, ಚಳುವಳಿಗಳು ನಡೀತಾ ಇತ್ತು, ಪ್ರಾಣತ್ಯಾಗಗಳು ಆಗ್ತಾ ಇತ್ತು, ದೇಶಭಕ್ತರು ಅರೆಸ್ಟ್ ಆಗ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ತನ್ನನ್ನು ತಾನು ಸ್ವತಂತ್ರ ಗ್ರಾಮ ಅಂತ ಘೋಷಿಸ್ಕೊಂಡಂತಹ ಒಂದು ಗ್ರಾಮ ಈಸೂರು. ಹಾಗಾಗಿ ಅದ್ರ ನೆನಪಿಗೋಸ್ಕರ ಈ ಒಂದು ಅಂಜನಾಪುರ ಕೆರೆಯ ದಂಡೆ ಮೇಲೆ ಈಸೂರು ಸ್ವಾತಂತ್ರ್ಯ ಚಳುವಳಿಯ ಒಂದು ಮಾದರಿಯ ಚಿತ್ರಣವನ್ನ ಸೃಷ್ಟಿಸಿದ್ದಾರೆ.
ಮತ್ತೆ ಈಸೂರಿನ ಟ್ಯಾಗ್ ಲೈನು ಏಸೂರು ಕೊಟ್ಟರು ಈಸೂರು ಬಿಡೆವು.
ಪ್ರಮುಖ ಪಾತ್ರ. ಏಸೂರ ಕೊಟ್ಟರು ಈಸೂರ ಕೊಡಗು. ಅಲ್ಲಿ ಒಬ್ರೇ ಒಬ್ರು ಬ್ರಿಟಿಷ್ ಈಸೂರ ಬಿಡೆವು ಕೊಡಗು.
ಈಸೂರು ಬಿಡವು. ಬಿಡವು. ಬಿಡವು.
ಒಬ್ರೇ ಒಬ್ರು ಬ್ರಿಟಿಷ್ನವ್ರನ್ನ ಈಸೂರು ಗ್ರಾಮದ ಒಳಗೆ ಬಿಡ್ತಾ ಇರ್ಲಿಲ್ಲ ಅಂತೆ ಅವರು. ಯಾರೊಬ್ರು ಕೂಡ ಈಸೂರು ಗ್ರಾಮದೊಳಗೆ ಅವರಿಗೆ ಪ್ರವೇಶ ಇರ್ಲಿಲ್ಲ ಅಂತೆ. ಪ್ರವೇಶವನ್ನ ಸಂಪೂರ್ಣವಾಗಿ ನಿರ್ಬಂಧಿಸಿದ್ರಂತೆ.
ಇನ್ನ ಅರ್ಧ ಗಂಟೆ.
ಬ್ರಿಟಿಷ್ನವರು ಅಥವಾ ಅಧಿಕಾರಿಗಳು ಈ ಈಸೂರು ಒಳಗೆ ಹೋಗ್ಬೇಕಂದ್ರೆ ಹೆದರ್ತಾ ಇದ್ರಂತೆ. ಇದನ್ನ ಮಕ್ಕಳಿಗೆ ತೋರಿಸಿ, ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ ಇಷ್ಟು ಜನ ಎಷ್ಟೆಲ್ಲ ಕಷ್ಟಪಟ್ರು ಅಂತ ತೋರಿಸ್ಲಿಕ್ಕೋಸ್ಕರ ಜನ ಕರ್ಕೊಂಡ್ ಬರ್ತಾರೆ ಮಕ್ಕಳನ್ನ.
ಈ ಎಲೆ ಅಂತೂ ಒಳ್ಳೆ ಪ್ಲಾಸ್ಟಿಕ್ ಥರ ಇದೆ, ಅದ್ರಲ್ಲಿ ಕಾಯಿ ಬೇರೆ ಬಿಟ್ಟಿದೆ.
ಇದ್ರ ಮುಂದ್ಗಡೆ ಅಂಜನಾಪುರ ಡ್ಯಾಮ್ ಇದೆ, ಮತ್ತೆ ಅಂಜನಾಪುರ ಕೆರೆ ಇದೆ ಇಲ್ಲಿ.
ಇದು ಪೂರ್ತಿ ಇದೆ ಹಳ್ಳಿಯ ಚಿತ್ರಣ. ಒಂದ್ ಕಡೆ ರೈತ ಬೇಸಾಯ ಮಾಡ್ತಾ ಇದ್ದಾನೆ, ಇನ್ನೊಂದು ಕಡೆ ಸುಗ್ಗಿ ಹಾರ್ವೆಸ್ಟಿಂಗ್, ಸುಗ್ಗಿ ಅಂತಾರೆ, ಏನಂತಾರೆ?
ಹಾರ್ವೆಸ್ಟಿಂಗ್.
ಆ ಸುಗ್ಗಿಯ ಕಾಲದ ಚಿತ್ರಣ ಕೂಡ ನೋಡ್ಬೋದು.
ಅಲ್ಲೇ ಅದ್ರ ಪಕ್ಕ ಕ್ಲೀನ್ ಮಾಡ್ತಾ ಇದ್ರು.
ಇಲ್ಲಿ ನೋಡಿ, ಭತ್ತ ತೂರ್ತಾ ಇದ್ದಾರೆ.
ಅಲ್ಲಿ
ಒಬ್ಬ ಗಂಡು ಮಗ ಭತ್ತ ತೂರ್ತಾ ಇದ್ದಾನೆ, ಇನ್ನೊಬ್ರು ಕೂಡ ತೂರ್ತಾ ಇದ್ದಾರೆ. ಹೆಣ್ಮಕ್ಳು ಅದನ್ನ ಹಸನ್ ಮಾಡ್ತಾ ಇದ್ದಾರೆ, ಕಸ ಗುಡ್ಸ್ಕೊಂತ ಇದ್ದಾರೆ,
ಕಸ ಗುಡಿಸ್ತಾ ಇದ್ದಾರೆ.
ಅದನ್ನ ಒಟ್ಟು ಮಾಡ್ತಾ ಇದ್ದಾರೆ, ಕಸ ಅಲ್ಲ, ಒಟ್ಟು ಮಾಡ್ತಾ ಇದ್ದಾರೆ.
ಅದ್ರಲ್ಲಿ ಅದ್ರ ಪಕ್ಕದಲ್ಲೇ ನಾನು ಒಬ್ರು ಕ್ಲೀನ್ ಮಾಡ್ತಾ ಇದ್ರು, ಅವರನ್ನೇ ನಾನು ಸ್ಟ್ಯಾಚು ಅನ್ಕೋಬಿಟ್ಟಿದ್ದೆ. ಅಲ್ಲಿ ದನಗಳಿದೆ.
ಇಲ್ಲಿ ರೈತರು ಬೇಸಾಯ ಮಾಡ್ತಾ ಇದ್ದಾರೆ.
ನಮ್ ಕಡೆ ತರಕಾರಿ ಬೆಳೆಯೋದು, ಭತ್ತ ಎಲ್ಲ ಬೆಳೆಯಲ್ಲ. ನಮ್ದು ಸ್ವಲ್ಪ ಅರೆ ಮಲೆನಾಡು, ಹಾಗಾಗಿ ನಂಗೆ ಭತ್ತದ ಬಗ್ಗೆ ಅಷ್ಟು ಗೊತ್ತಿಲ್ಲ.
ತುಂಬಾ ಅಲ್ಲಿ ಮಳೆ ಬರ್ತಿದೆ ಅಂತ ಇದು ಚೀಲ ಹಾಕೊಂಡು ಹೋಗ್ತಾ ಇದ್ದಾರೆ.
ಕೊಪ್ಪೆ ಕೊಪ್ಪೆ ಕೊಪ್ಪೆ. ಅವಾಗ ನಾನು ಸುಗ್ಗಿ ಸುಗ್ಗಿ ಭತ್ತನ ಹಾರ್ವೆಸ್ಟ್ ಮಾಡೋದು ಅನ್ನಲ್ಲ, ಅದಕ್ಕೆ ಒಕ್ಲು ಅಂತ ಕರೀತಾರೆ. ಅಲ್ಲಿ ಯಾರೋ ಮಾತಾಡ್ತಾ ಹೋಗ್ತಾ ಇದ್ರು ಒಕ್ಲು ಅಂತ, ನಂಗೆ ಆಮೇಲೆ ನೆನಪಾಯ್ತು ಒಕ್ಲು ಅಂತ. ಇವರು ಮಳೆಗೆ ಕೊಪ್ಪೆ ಹಾಕೊಂಡು ಹೋಗ್ತಾ ಇದ್ದಾರೆ.
ಮಳೆ ಬರ್ತಾ ಇದೆ ಅಂತ ಹೇಳಿ ಚೀಲ ತರ.
ಈವನ್ ನಾವು ಕೂಡ ಚಿಕ್ಕವರಿದ್ದಾಗ ಗೋಣಿ ಚೀಲನ ಹಿಂಗೆ ಮಾಡಿಸ್ಬಿಟ್ಟು ಈ ತರ ಹಾಕೊಂಡು ಹೋಗ್ತಾ ಇದ್ವಿ. ಇಲ್ಲಿ ನೋಡಿ, ಒಂದು ತಂದೆ ತಾಯಿ ಮತ್ತೆ ಮಗ, ಮೂರು ಜನ ಕೂಡ ಒಟ್ಟಿಗೆ ಹಾರ್ವೆಸ್ಟಿಂಗ್ ಎಲ್ಲ ಮಾಡ್ತಾ ಇದ್ದಾರೆ.
ಹಾರ್ವೆಸ್ಟಿಂಗ್ ಮಾಡ್ತಾ ಇದ್ದಾರೆ.
ನಾವು ಡೈಲಿ ಏನ್ ದೈನಂದಿನ ಜೀವನದಲ್ಲಿ ಇಂಗ್ಲಿಷ್ ಪದಗಳ ಬಳಕೆ ಜಾಸ್ತಿ ಮಾಡಿ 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 ನಮ್ಮ ಕನ್ನಡ ಪದಗಳನ್ನ ನಾವು ಮರಿತಾ ಇದೀವಿ. ಹಾಗಾಗಿ ನಾನು ಅದಕ್ಕೋಸ್ಕರ ಒಂದು ಇಂಗ್ಲಿಷ್, ಒಂದು ಫಸ್ಟ್ ಇಂಗ್ಲಿಷ್ ಬಗ್ಗೆ ಪ್ಯಾಷನ್ ಇದ್ರೆ ಇಂಗ್ಲಿಷಲ್ಲೇ ಒಂದು ವಿಡಿಯೋ, ಮತ್ತೆ ಕನ್ನಡದಲ್ಲೇ ಒಂದು ವಿಡಿಯೋ, ಪೂರ್ತಿ ಕನ್ನಡ, ಇಂಗ್ಲಿಷನ್ನ ಬಳಸಲೇಬಾರ್ದು ಆ ವಿಡಿಯೋದಲ್ಲಿ.
ಸಪರೇಟ್ ಸಪರೇಟ್.
ಆ ತರ ಎರಡೆರಡು ವಿಡಿಯೋ ಮಾಡೋಣ ಅಂತ ಇದ್ದೀನಿ ನಾನು.
ಒಂದ್ರಲ್ಲಿ ಫುಲ್ ಇಂಗ್ಲಿಷು, ಇನ್ನೊಂದ್ರಲ್ಲಿ ಫುಲ್ ಕನ್ನಡ.
ಸ್ತ್ರೀಯರು, ಮಹಿಳೆಯರು ಮತ್ತೆ ಒಬ್ಬ ಪುರುಷ ಭತ್ತ ನಾಟಿ ಮಾಡ್ತಾ ಇದ್ದಾರೆ. ನಾಟಿ ಮಾಡ್ತಾ ಅವ್ರ ಮುಖದಲ್ಲಿ ನಗು ಕಾಣಿಸ್ತಾ ಇದೆ. ಅಂದ್ರೆ ಕೆಲಸ ಮಾಡ್ತಾ ಮಾಡ್ತಾ ಏನೋ ಮಾತಾಡ್ಕೊಂಡು, ತಮಾಷೆ ಮಾತಾಡ್ಕೊಂಡು, ನಕ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಆವಾಗ ಕೆಲಸ ಹೋಗಿದೆ ಗೊತ್ತಾಗಲ್ಲ.
ಇನ್ನು ಇವ್ರು ಯಾರು? ಯಾರು ಇವರು?
ಮ್ಯೂಸಿಷಿಯನ್ಸ್.
ಹಾಂ, ವಾದ್ಯಗಾರರು. They looks like real ಅಲ್ಲ?
ಈ ಥೀಮೇ ಸ್ವಾತಂತ್ರ್ಯ ಹೋರಾಟರು ಅಂತ ಅನ್ಸುತ್ತೆ ತುಂಬಾ.
ಕುರಿ ಕಾಯ್ತಾ ಇದ್ದಾರೆ.
ಈ ಗ್ರಾಸ್ ತುಂಬಾ ಸಾಫ್ಟ್ ಆಗಿದೆ.
ಲಾನ್ ಇಲ್ಲಿ ಒಳಗಡೆ ಬರಂಗಿಲ್ಲ, ಆದ್ರೂ ನಾವು ಒಂದ್ ಬಂದ್ಬಿಟ್ವಿ, ಯಾಕಂದ್ರೆ ಕುರಿ ದೂರದಿಂದ ಕಾಣ್ತಿದೆ ಅಂತ ಬಂದ್ಬಿಟ್ವಿ.
ಇದು ಪಾರ್ಕ್ನ ಪ್ರವೇಶ ದ್ವಾರ. ಕೆರೆಯ ಎದುರುಗಡೆನೆ ಇದು ಇದೆ ಪಾರ್ಕು. ಈ ಪಾರ್ಕ್ ಎಲ್ಲ ಇತ್ತೀಚೆಗೆ ಮಾಡಿರೋದು. ಆದರೆ ನಮಗೆ ಕೆರೆ ಹೊಸತೇನಲ್ಲ, ಇದು ನನ್ನ ಚಿಕ್ಕಮ್ಮನ ಊರು, ಅಮ್ಮನ ತಂಗಿಯ ಊರು. ಹಾಗಾಗಿ ನಾವು ಬೇಸಿಗೆ ರಜೆ ಮತ್ತು ದಸರಾ ರಜೆ ಬಂದಾಗೆಲ್ಲ ರಜೆ ಕಳೀಲಿಕ್ಕೆ ಚಿಕ್ಕಮ್ಮನ ಊರಿಗೆ ಬರ್ತಾಯಿದ್ವಿ ಮತ್ತು ಅಜ್ಜಿ ಊರಿಗೆ ಕೂಡ ಹೋಗ್ತಾಯಿದ್ವಿ. ಅಜ್ಜಿ ಊರು ಇಲ್ಲೇ ಪಕ್ಕ, ಇದರಿಂದ 2 ಕಿಲೋಮೀಟ್ರ್ ಕಲ್ಮನೆ ಅಂತ. ಈ ಕೆರೆ ಒಣಗಿದಾಗ, I mean ಕಣ್ಣೀರು ಕಡಿಮೆ ಆದಾಗ ಇಲ್ಲೆಲ್ಲ ಬಟ್ಟೆ ಒಗೆದು ಒಣ ಹಾಕಿದ್ದು ಕೂಡ ಇದೆ. ನಾವು ಇಲ್ಲಿ ಕಾಣಿಸ್ತಾ ಇರೋ ಸೇತುವೆ ಹೊಸದು, ಅಂದರೆ ಇತ್ತೀಚೆಗೆ ಕಟ್ಟಿರೋದು. ಹಳೆಯದೊಂದು ಸೇತುವೆ ಇತ್ತು, ಡ್ಯಾಮು, ಅದು ಒಡೆದು ಸಾವಿರಾರು ಎಕರೆ ಬೆಳೆ ನಷ್ಟ ಆಗಿತ್ತು. ಈ ಹಳೆ ಸೇತುವೆ ಮೇಲೆ ನಾವು ನಡ್ಕೊಂಡು ಬರ್ತಾಯಿದ್ವಿ. ಅಜ್ಜಿ ಮನೆಯಿಂದ ಇಲ್ಲಿಗೆ ನಡ್ಕೊಂಡು ಬರ್ತಾಯಿದ್ವಿ, ಕಲ್ಮನೆಯಿಂದ ಇಲ್ಲಿಗೆ, ಮತ್ತು ಇಲ್ಲಿಂದ ಕಲ್ಮನೆಗೆ ವಾಪಸ್ ಹೋಗೋದು ಬರೋದು ಇದೇ ಸೇತುವೆ ಮೇಲೆ. ನಾನಿಲ್ಲಿ ನಿಂತು ಕಾಫಿ ಕುಡಿತಾ ಇದ್ದೀನಿ. ಇದು ಕೂಡ ಕೆರೆ ಏರಿ ಅಂತೀವಲ್ಲ, ಮಣ್ಣಿನ ತಡೆಗೋಡೆ ಏನಿರುತ್ತಲ್ಲ, ಕಟ್ಟಿರ್ತಾರಲ್ಲ ಅದು.
ಚಿನ್ನು ಬಾ, ಇಲ್ಲಿ ಬಾ. ಇಲ್ಲಿ.
ಏನ್ ಕ್ರೇಜಿ ಅಲ್ಲ ನಾವಿಬ್ರು. ನೋಡಿ, ಮಳೆ ಬರ್ತಾ ಇದೆ, ಆದ್ರೆ ಈ ಮಳೆಯಲ್ಲಿ ಕೆರೆ ದಂಡೆ ಮೇಲೆ ನಿಂತ್ಕೊಂಡು ಕಾಫಿ ಕುಡಿತಾ ಇದ್ದೀವಿ. How crazy.
ನಾವು ಫಸ್ಟ್.
ನಾನು ಆವಾಗಲೇ ಕಾಫಿ ಕುಡಿತಿದ್ನಲ್ಲ, ಇದೇ ಏರಿ ಮೇಲೆ ನಿಂತ್ಕೊಂಡು ಕುಡಿತಾ ಇದ್ದಿದ್ದು. ಇದು ಆಂಜನೇಯ ದೇವಸ್ಥಾನ. ಕಲ್ಲಲ್ಲಿ ಒಡೆದು ಮೂಡಿರುವಂಥ ಒಂದು ದೇವರು. ಈ ದೇವರಿಂದನೇ ಈ ಊರಿಗೆ ಅಂಜನಾಪುರ ಅನ್ನೋ ಹೆಸರು ಬಂದಿದೆ. ಇದು ಮೂಲ ದೇವರು, ಅಂದರೆ ತಾನೇ ಕಲ್ಲಲ್ಲಿ ಮೂಡಿರೋ ಅಂಥ ದೇವರು ಇದು. ಊರೊಳಗೆ ಇನ್ನೊಂದು ದೇವಸ್ಥಾನ ಕಟ್ಟಿದ್ದಾರೆ, ಹೊಸದು ಆಂಜನೇಯನ ದೇವಸ್ಥಾನ. ಇನ್ನೊಂದು ಶಕ್ತಿ ದೇವತೆ ಹೊನ್ನೆ ಮರದ ಚೌಡೇಶ್ವರಿ ಅಂತ ಒಂದಿದೆ, ಅದನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ.